ದಂತಕಥೆಗಳು ಮಾಡೋದಲ್ಲ, ಆಗೋದು. ಕಾಂತಾರ ಒಂದು ದಂತಕಥೆನ ಅಂತ ಗೊತ್ತಾಗಬೇಕಾದರೆ ರಿಷಬ್ ಶೆಟ್ಟಿ ಅವರು ನಿರ್ದೇಶನ ಮಾಡಿ ಆ್ಯಕ್ಟ್ ಮಾಡಿರುವ ಕಾಂತಾರ ಸಿನಿಮಾವನ್ನು ನೀವು ಥಿಯೇಟರಿಗೆ ಹೋಗಿ ನೋಡಿ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಮ್ಮ ರಿವ್ಯೂವನ್ನು ಹಂಚಿಕೊಳ್ಳುತ್ತಿದ್ದೆ. ಇದರಲ್ಲಿ ಮುಖ್ಯ ಪಾತ್ರವಾಗಿ ಕಾಣಿಸ್ಕೊಳ್ಳೋದಂದರೆ ನಮ್ಮ ಶಿವ. ಇವನಿಗೆ ಜವಾಬ್ದಾರಿಗಳೆಂದರೆ ಅಷ್ಟಕ್ಕಷ್ಟೇ. ತಗ್ಗಿ ಬಗ್ಗಿ ನಡೆಯುವುದು, ಗೌರವ ಕೊಡೋದು, ಮಾರಿಚಿ ದೂರ, ಸಿಟ್ಟು ಮಾತ್ರ ರಪ್ಪಂತ ಬರುತ್ತೆ. ಇಂಥವನಿಗೆ ಒಬ್ಬ ಫಾರೆಸ್ಟ್ ಆಫೀಸರ್ನ ಜೊತೆ ಜಗಳವಾಗುತ್ತೆ. ಅಲ್ಲಿ ಇಬ್ಬರ ಈಗೋ ಕೂಡ ಹರ್ಟ್ ಆಗಿರುತ್ತೆ. ಸೊ ಇದರ ನಂತರ ಏನಾಯಿತು, ಇಲ್ಲಿ ಇವರ ನಿಜವಾದ ಕಥೆ ಏನು, ಇದರ ಅಗತ್ಯ ಎಂತಹದು, ಹಾಗೆ ನಿರ್ದೇಶಕರು ಇದರಿಂದ ಏನನ್ನು ಹೇಳೋಕೆ ಮತ್ತು ನಮಗೆ ತೋರಿಸೋಕೆ ಪ್ರಯತ್ನ ಪಡುತ್ತಿದ್ದಾರೆ ಎಂಬುದನ್ನು ನೀವು ಮೂವಿ ನೋಡಿ ತಿಳ್ಕೋಬೇಕು. ಹಾಗೆ ನಮ್ಮ ರಿಷಬ್ ಶೆಟ್ಟಿ ಅವರಿಗೂ thanks ಕೂಡ ಹೇಳಬೇಕು. ಯಾಕಪ್ಪ ಅಂದರೆ ಎಂತಹ ಒಂದು ಒಳ್ಳೆಯ ಮೂವಿಯನ್ನು ಕನ್ನಡದಲ್ಲೇ ಮಾಡಿ, ಕನ್ನಡದಲ್ಲೇ ಪ್ರೊಡ್ಯೂಸ್ ಮಾಡಿ, ಕನ್ನಡದಲ್ಲೇ ರಿಲೀಸ್ ಮಾಡಿದ್ದಕ್ಕೆ ಹ್ಯಾಟ್ಸ್ ಆಫ್ ಟು. ಅದೇ ಥರ ಈ ಫಿಲಿಮ್ಸನ್ನು ಹೊಂಬಾಳೆ ಫಿಲಿಮ್ಸ್ ಅವರು ಮೇಕಿಂಗ್ ಮಾಡಿದ್ದಾರೆ. ಅವರು ಇದಕ್ಕೆ ಕೈ ಜೋಡಿಸಿದ್ದಾರೆ ಅಂದರೆ ಆ ಫೀಲಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದ್ದೇ ಇರುತ್ತೆ ಅಂತ ಅನ್ಕೋಬೇಕು. ತುಂಬ ರಿಯಲಿಸ್ಟಿಕ್ ಆಗಿ ಸೆಟ್ಗಳನ್ನು ಹಾಕಿದ್ದಾರೆ. ಇನ್ನು ಇದರ camera work, background music, edit ಇವು ಮೂರು ಪರ್ಫೆಕ್ಟಾಗಿ ಬಂದಿದೆ. ಆದರೆ ಅದರಲ್ಲಿ ಪ್ರತಿ ಸೀನ್ ಕೂಡ ಸಖತ್ತಾಗಿ ಕಾಣಿಸುತ್ತೆ. ಎಲ್ಲೆಲ್ಲಿ ಏನೇನು ಹಾಕಿದರೆ ಮೂವಿ ಸಖತ್ತಾಗಿ ಹಿಟ್ಟಾಗುತ್ತೆ, ಓಡುತ್ತೆ ಎಂಬುದು ಚೆನ್ನಾಗಿ ಪ್ಲ್ಯಾನ್ ಮಾಡಿ ಹಾಕಿದ್ದಾರೆ. ಇದಕ್ಕೆ ಉದಾಹರಣೆಯಾಗಿ ಮೂವಿನಲ್ಲಿ ಬರುವಂತಹ ಕಾಮಿಡಿ ಡೈಲಾಗ್ಸ್ ಆಗಿರ್ಬೋದು, ಕಾಮಿಡಿ ಸೀನ್ಸ್ ಆಗಿರ್ಬೋದು, ಆ್ಯಕ್ಷನ್ ಆಗಿರ್ಬೋದು, ಇದರಿಂದ ನಾವು ತಿಳ್ಕೊಬೋದು. ಇನ್ನು ಸರ್ಟಿಫಿಕೇಷನ್ಗೆ ಬಂದರೆ ರಿಷಬ್ ಶೆಟ್ಟಿಯವರು ಸ್ಕ್ರೀನ್ ಮಾತ್ರ ಕಬ್ಜನೆ ಮಾಡಿದ್ದಾರೆ. ಹಾಗೆ ಇವರ ಜೊತೆ ಸೇರಿ ಕಿಶೋರ್ ಅವನ್ನು ಕನ್ನಡ ಇಂಡಸ್ಟ್ರಿಯ ರಾಕ್ ಎಂದರೂ ತಪ್ಪಾಗುವುದಿಲ್ಲ. ಕಿಶೋರ್, ರಿಷಬ್ ಶೆಟ್ಟಿ ಮತ್ತು ಸಪ್ತಮಿ ಗೌಡ, ಅಜಿತ್ ಕುಮಾರ್ ಪಾತ್ರ ಕೂಡ ಸಖತ್ತಾಗಿ ಬಂದಿದೆ. ಇವರ ಎಲ್ಲರ ಒಂದು ಕಾಂಬಿನೇಷನ್ನಿಂದ, ಎಲ್ಲರ ಮೇಕಿಂಗ್ನಿಂದ ಮಾಡಿರುವ ಮೂವಿ ಕಾಂತಾರವನ್ನು ನೀವು ನೋಡಿ ಆನಂದಿಸಿ. ಇದರ ಮೊದಲೇ ನೀವು ನೋಡಿದ್ದರೆ ನಿಮಗೆ ಈ ಮೂವಿ ಬಗ್ಗೆ ಏನು ಅನಿಸುತ್ತೆ ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಲ್ಲ ಮರ್ಯಾದೆ ಡಿಸ್ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.